ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಡಿಫ್ರೆಂಟಾಗಿ ಮೊಸರನ್ನ ಮಾಡೋಣ. ನೈವೇದ್ಯಕ್ಕೆ ಹೋಗುತ್ತೆ, ದೇವಿಗೆ ರಿಚ್ಚಾಗೂ ಇರುತ್ತೆ, ಇದು ಹೆಲ್ತ್ಗೂ ಒಳ್ಳೆಯದಾಗಿರುತ್ತೆ. ನೋಡಿ, ಅದಕ್ಕೆ ಏನೇನು ಬೇಕಂತ ನೋಡೋಣ. ಮೊಸರನ್ನಕ್ಕೆ ಮೊಸರು ಮತ್ತು ಅನ್ನ, ಮೆತ್ತಗೆ ಮಾಡ್ಕೊಂಡಿರೋಂಥ ಅನ್ನ, ಸ್ವಲ್ಪ ಮೆತ್ತಗಿರ್ಬೇಕು ಅನ್ನ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಗೇರು ಬೀಜ, ಗೋಡಂಬಿ ಹೇಳ್ತಾರಲ್ಲ ಅದು ಗೇರು ಬೀಜ, ಮತ್ತು ಶುಂಠಿ, ಇದಿಷ್ಟು ಒಗ್ಗರಣೆಗೆ. ಮತ್ತು ಕರಿಬೇವನ್ನು ಸಪ್ರೇಟಾಗಿ ಹುರಿದು ತೊಗೊಳ್ಬೇಕು. ಇಲ್ಲಿ ಉಪ್ಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು, ಇದು ಆಲ್ರೆಡಿ ಕರೆದಿಟ್ಟಿದ್ದೀನಿ. ಮತ್ತು ಇಲ್ಲಿ ಸೌತೆಕಾಯಿ ಸಣ್ಣಕ್ಕೆ ಹೆಚ್ಚಿದ್ದೀನಿ, ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಚಿರೋದು ನೋಡಿ, ಇಷ್ಟು ಸಣ್ಣಕ್ಕೆ ಹೆಚ್ಚಬೇಕು, ಸಿಪ್ಪೆ ತೆಗಿಬೇಕು. ಮತ್ತು ಪಡವಲಕಾಯಿ ಅಷ್ಟೇ, ಮೇಲ್ಗಡೆ ಸ್ವಲ್ಪ ಕೆರೆದು ತೆಗೆದು ಸಣ್ಣಕ್ಕೆ ಹೆಚ್ಚಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟು, ಚೂರೆ ಕ್ಯಾರೆಟು. ಈಗ ನಾನು ಒಗ್ಗರಣೆ ಮಾಡ್ಕೊಂಡು ಬರ್ತೀನಿ. ನೋಡಿ, ಅನ್ನ ಮೆತ್ತಗೆ ಮಾಡಿ ಹಾಕಿದ್ದೀನಿ ಇದರಲ್ಲಿ. ಈಗ ಇದಕ್ಕೆ ಮೊಸರು ಹಾಕ್ಕೊಳ್ಳೋಣ. ನೋಡಿ, ಹಾಕ್ಕೊಳ್ಳೋಣ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕ್ಯಾರೆಟು ಚೂರೆ ಕಲರ್ಗೆ, ಪಡವಲಕಾಯಿ ಒಂದೆರಡು ಸ್ಪೂನ್ ಸಣ್ಣಗೆ ಹೆಚ್ಚಿರೋದು. ಇದು ಬ್ಯಾಚುಲರ್ಸ್ಗೆಲ್ಲ ತುಂಬ ಈಸಿ ಮಾಡ್ಕೊಳ್ಳೋದು. ಇದು ಸೌತೆಕಾಯಿ, ಸಣ್ಣಕ್ಕೆ ಹೆಚ್ಚಿರೋ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ನೋಡಿ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ, ಶುಂಠಿ ಇಷ್ಟು ಹಾಕಿದ್ದೀನಿ. ಈಗ ಕರಿಬೇವನ್ನು ಎಣ್ಣೆಯಲ್ಲಿ ಕರೆದು ತೊಗೊಂಡಿದ್ದೀನಿ ನೋಡಿ, ಗರಿಗರಿಯಾಗಿದೆ. ಈಗ ಇದನ್ನು ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಹೀಗೆ ಹಾಗೆ ಹಾಕಿದ್ರೆ ಎಲ್ಲ ಸೈಡಲ್ಲಿ ಇಟ್ಬಿಡ್ತಾರೆ. ಹೀಗೆ ಕರೆದುಬಿಟ್ಟು ಹಾಕಿದರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಹೀಗೆ ಇದು ಉಪ್ಪು ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಕರೆದಿರೋದು, ಅದನ್ನು ಹೀಗೆ ಸ್ಮ್ಯಾಶ್ ಮಾಡಿ ಹಾಕಬೇಕು. ಉಪ್ಪು ಮೆಣಸಿನ್ಕಾಯಿ ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಅಥವಾ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ಹೀಗೆ ಬೇಗನೂ ಆಗುತ್ತೆ. ಇಲ್ಲಿ ರಾ ವೆಜಿಟೇಬಲ್ಸ್ ಯೂಸ್ ಮಾಡಿದ್ದೀವಿ, ಅಂದರೆ ಹಸಿ ತರಕಾರಿಗಳನ್ನೆಲ್ಲ ಯೂಸ್ ಮಾಡಿದ್ದೀವಿ. ಸೊ ಹೆಲ್ತ್ಗೂ ಒಳ್ಳೆಯದು, ಈಸಿಯಾಗೂ ಮಾಡ್ಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ದೇವಿಗೆ ನೈವೇದ್ಯಕ್ಕೆ ಇಡ್ಬೋದು. ಇಲ್ಲಿ ನಾವು ಈರುಳ್ಳಿ ಯೂಸ್ ಮಾಡಲಿಲ್ಲ, ಸೊ ದೇವಿಗೆ ನೈವೇದ್ಯಕ್ಕೆ ಇಡ್ಬೋದು. ನೈವೇದ್ಯಕ್ಕೆ ಇಡೋದಿಲ್ಲ ಅಂದರೆ ಈರುಳ್ಳಿ ಹಾಕ್ಕೊಳ್ಬೋದು. ನಾನಿಲ್ಲಿ ದೇವ್ರ ಗಿಡನ ಅಂತ ಈರುಳ್ಳಿ ಹಾಕಲಿಲ್ಲ. ಎಷ್ಟು ಬೇಗ ಆಯಿತು. ಬೇಕಾದರೆ ಇನ್ನೂ ಸ್ವಲ್ಪ ಮೊಸರು ಹಾಕ್ಕೊಳ್ಬೋದು. ನೋಡಿ ಎಷ್ಟು ಬೇಗ ರೆಡಿ ಆಯಿತು ಮೊಸರನ್ನ. ಬ್ಯಾಚುಲರ್ಸ್ಗೆ ಬೆಸ್ಟ್ ಫುಡ್, ಮಕ್ಕಳಿಗೆ ಬೆಸ್ಟ್ ಫುಡ್ಡು, ಎಲ್ಲರಿಗೂ ಹೆಲ್ತಿ ಫುಡ್ಡು, ಬೇಗ ಮಾಡ್ಬೋದು. ನೋಡಿ, ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.